ಹುಕ್ಕೇರಿ ತಾಲೂಕಿನಾದ್ಯಂತ ರಿಯಾಯಿತಿ ದರದಲ್ಲಿ ಸೋಯಾಬೀಜ ವಿತರಿಸಲಾಗುತ್ತಿದ್ದು, ಕೃಷಿ ಮಾರಾಟ ಮಳಿಗೆಗಳಲ್ಲಿ ದರಪಟ್ಟಿ ಹಾಗೂ ದಾಸ್ತಾನುಗಳ ಮಾಹಿತಿ ಘಟಕಗಳನ್ನು ಅಂಗಡಿಗಳಲ್ಲಿ ಪ್ರದರ್ಶಿಸಬೇಕು. ರೈತರು ಔಷಧಿ ರಸಗೊಬ್ಬರಗಳನ್ನು ಪಡೆದಲ್ಲಿ ಮಾರಾಟಗಾರರಿಂದ ಬಿಲ್ ಪಡೆಯಲೇಬೇಕು. ಮಾರಾಟಗಾರರು ಬಿಲ್ ಕೊಡದೇ ಇದ್ದಲ್ಲಿ ಕೃಷಿ ನೋಡಲ್ ಅಧಿಕಾರಿಗಳಿಗೆ ತಿಳಿಸಿ ಅಂತವರ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದು ಕೃಷಿ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್ Prajarajya Kannada ವಾಹಿನಿಗೆ ತಿಳಿಸಿದರು. ರೈತರು ರಸಗೊಬ್ಬರ ಔಷಧಿ ಪಡೆಯುವಾಗ ಎಚ್ಚರಿಕೆ, ಮಾರಾಟಗಾರರ ಬಳಿ ಬಿಲ್ ಪಡೆಯಲೇಬೇಕೆಂದು ಸಲಹೆ ನೀಡಿದ ಅಧಿಕಾರಿಗಳು.
ಕೆಲವು ಕಡೆ ಈ ಮಾರಾಟಗಾರರು ಹೆಚ್ಚಿಗೆ ದರದಲ್ಲಿ ವ- ತೆಗೆದುಕೊಳ್ತಾ ಇದಾರಂತ ಏನೋ ಕೆಲವು ಕಡೆ ಕೇಳಿ ಬರ್ತಾ ಇದೆ. ಅದಕ್ಕೆ ತಾವೇನಾದ್ರೂ ಏನ್ ಕ್ರಮ ಕೈಗೊಳ್ತೀರಾ ಅಂತ ಅವ್ರ ಮೇಲೆ?
ಹಾ, ಈಗಾಗಲೇ ನಾವು ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲಾ ಖಾಸಗಿ ಮಾರಾಟಗಾರರು ಹಾಗೂ ಸಹಕಾರಿ ಸಂಘಗಳ ಆ, ಒಂದು ಪ್ರತಿನಿಧಿಗಳ ಒಂದು ಸಭೆಯನ್ನ ನಾ ಮಾಡಿ ಎಲ್ಲರಿಗೂ ಕಟ್ಟುನಿಟ್ಟಾಗಿ ಈ ತರ ತಾವು ಎಂ ಆರ್ ಪಿ ಬಿಟ್ಟು ಅದಕ್ಕಿಂತ ಹೆಚ್ಚಿನ ರೇಟ್ ತಗೊಳ್ಳೋದಾಗ್ಲಿ ಅಥವಾ ಬಿಲ್ ಕೊಡದೇ ಇರೋದಾಗ್ಲಿ ಈ ತರ ಯಾವುದೂ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕಟ್ಟುನಿಟ್ಟಾಗಿ ಸೂಚಿಸಿ, ಅದೇನಾದ್ರೂ ಕಂಡು ಬಂದ್ರೆ ನಾವು ಕಾನೂನು ರೀತಿ ಕ್ರಮ ತಗೋತೀವಿ ಅಂತೇಳಿ ಅವರಿಗೆ ನಾವು ಈಗಾಗಲೇ ಹೇಳಿದ್ದೇವೆ.
ಯಾಕಂದ್ರೆ ರೈತರು ಯಾವುದೇ ರೀತಿಯಿಂದ ಈಗ ಏನಾದ್ರು ಗೊಬ್ಬರ ಡಿ ಎ ಪಿ ಆಗಲಿ ಹತ್ತು ಇಪ್ಪತ್ತರ ಇಂತ ಏನೋ ಔಷಧಗಳನ್ನ ತಗೊಳ್ತಾ ಇದ್ರೆ ಬಿಲ್ಗಳನ್ನ ತಗೊಳ್ಳಲ್ಲ ಸರ್.
ಹ್ಮ್.
ಅವ್ರ ಮೇಲೆ ತಮ್ಗೆ ಯಾವ ರೀತಿ ನೀವು ಕ್ರಮ ತಗೊಳ್ತೀರಿ ಬಿಲ್ ಇಲ್ದೇ ಆದ್ರೂ?
ಆ, ಈಗ ಅವ್ರು ಒಂದ್ ವೇಳೆ ಬಿಲ್ ಕೊಡದೇ ಇದ್ರೆ ರೈತರು ದಯವಿಟ್ಟು ನನ್ನ ರೈತರಲ್ಲಿ ವಿನಂತಿ ಏನಪ್ಪಾ ಅಂದ್ರೆ ಅವ್ರು ಕೇಳಿ ಅವ್ರ ಕಡೆಯಿಂದ ಬಿಲ್ ತಗೋಬೇಕು. ಬಿಲ್ ಅವ್ರು ಒಂದ್ ವೇಳೆ ಕೊಡದೇ ಇದ್ರೆ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವ್ರ ಮೇಲೆ ಅವರು ಕ್ರಮ ತಗೋತಾರೆ. ಮತ್ತೆ ಬಿಲ್ ಅನ್ನ ಯಾರು ಕೊಡುದಿಲ್ಲ ಅವ್ರ ಮೇಲೆ ನಾವು ಕಾನೂನು ರೀತಿ ಕ್ರಮನು ತಗೋಬೇಕಾಗ್ತದೆ.
ಹೌದು.